Hi hello friends, welcome back to my channel. ಯಾವುದೇ ಫುಡ್ ಕಲರ್ ಬಳಸದೆ ಕಬಾಬ್ ಹೇಗೆ ಮಾಡೋದು, ಚಿಕನ್ ಕಬಾಬ್ ಅಂತ ಹೇಳ್ಕೊಡ್ತೀನಿ. ಹೋಮ್ ಮೇಡ್ ಮಸಾಲ ಯೂಸ್ ಮಾಡಿ ಸೂಪರಾಗಿ ಒಂದು ಕಬಾಬ್ನ ನಾವು ಮನೆಯಲ್ಲೇ ಮಾಡ್ಬೋದು. ಈ ಥರ ಪ್ಯಾಕೆಟ್ಗಳಲ್ಲಿ ಪ್ರಿಸರ್ವೇಟಿವ್ ಕಬಾಬ್ ಮಸಾಲ ಬಳಸದೆ ಈ ಥರ ಮಾಡೋದು ತುಂಬ ಒಳ್ಳೆಯದು. ಯಾವ ರೀತಿ ಮಾಡೋದು ಅಂದರೆ ನೋಡಿ, ಇಲ್ಲಿ ಜೀರಿಗೆ ತಗೊಂಡಿದ್ದೀನಿ, ಮೆಣಸು, ಸ್ವಲ್ಪ ಸೋಂಪು, ಎರಡು ಚಕ್ಕೆ, ಎರಡು ಲವಂಗ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಫಸ್ಟು ತರಿ ತರಿಯಾಗಿ ರುಬ್ಬಿಟ್ಟು ಇಷ್ಟು ಮಸಾಲಾನು, ಮೂರು ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಸುಳಿದಲ್ಲೇ ಇರೋದು ಬೆಳ್ಳುಳ್ಳಿನೂ ಸ್ವಲ್ಪ ಶುಂಠಿನೂ ಹಾಕಿ ಕೂಡ ರುಬ್ಕೊಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರೋದ್ರಿಂದ ಅದನ್ನೇ ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ, ಈ ಥರ ನೈಸಾಗಿ ರುಬ್ಕೊಬೇಕು. ಈಗ ಮಸಾಲ ರೆಡಿ ಹಾಕ್ಕೊಳೋಣಕ್ಕೆ ಏನೇನು ಬೇಕು ಅಂದರೆ ನೋಡಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಜೋಳದ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಮೈದಾ, ಇಷ್ಟನ್ನು ರೇಷಿಯೋ ತೊಗೊಂಡಿದ್ದೀನಿ ನಾನು. ಮುಕ್ಕಾಲು ಕೆ ಜಿಗೆ ಮಸಾಲ ಹಾಕ್ತಾಯಿರೋದು ನಾನು ಚಿಕನ್ಗೆ. ನೋಡಿ, ಇಲ್ಲಿ ರುಬ್ಬಿಟ್ಟಿರೋ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮೈದಾ ಮತ್ತು ಕಾರ್ನ್ಫ್ಲವರ್ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಮತ್ತು red chilli powder, Kashmiri red chilli powder ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಮನೇಲೇ ಮಾಡಿದ್ದಿದ್ರೆ ಹಾಕ್ಕೊಳ್ಳಿ, ಕಲರ್ ಚೆಂದ ಬರುತ್ತೆ. ಮತ್ತು ಒಂದು ಒಂದು ಟೇಬಲ್ ಸ್ಪೂನ್ ಆದಷ್ಟು ಧನಿಯಾ ಪೌಡರ್ ಮತ್ತು ವ ಒಂದು ಎಗ್ ವೈಟ್, ಒಂದು ಎಗ್ಗನ್ನಲ್ಲಿ ವೈಟ್ ಮಾತ್ರ ಹಾಕ್ಕೊಬೇಕು, ಎಲ್ಲೋ ಭಾಗನ ಹಾಕ್ಕೊಬಾರ್ದು. ಇವಿಷ್ಟು ಮಸಾಲಾನ ಹಾಕಿಬಿಟ್ಟು ಒಂದು ನಿಂಬೆಹಣ್ಣು ತಗೊಂಡು ಒಂದು ನಿಂಬೆಹಣ್ಣು ಜ್ಯೂಸ್ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಸ್ತೂರಿ ಮೇಥಿ ಬಂದು ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೊಬೋದು. ಸ್ವಲ್ಪನೇ ಸ್ವಲ್ಪ ನೀರು ಬಿಟ್ಬಿಟ್ಟು ಚೆನ್ನಾಗಿ ಫಸ್ಟು ಕಲಿಸ್ಕೋಬೇಕು. ಯಾಕಂದರೆ ಎಲ್ಲ ಮಸಾಲನೂ ಒಂದೇ ಸಮ ಇರಲ್ವಲ್ಲ, ಎಲ್ಲ ಕಲಿಸ್ಕೊಂಬಿಟ್ಟು ಒಂದೇ ಸಮ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಹದದಲ್ಲಿ ಕಲಿಸ್ಕೊಬೇಕು. ತೀರಾ ಗಟ್ಟಿನೂ ಇರಬಾರ್ದು, ತೆಳ್ಳಗಿರಬಾರ್ದು. ಈ ಹದದಲ್ಲಿ ಕಲಿಸ್ಕೊಬಿಟ್ಟು ಚಿಕನ್ನ ನಾವು ಅರಿಶಿನ ನೀ ಅರಿಶಿನದಲ್ಲಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀವಿ, ಅದನ್ನು ಸೇರಿಸ್ಕೊಳ್ಳೋಣ. ಮುಕ್ಕಾಲು ಕೆ ಜಿ ಚಿಕನಿಗೆ ಆದಷ್ಟು ಮಸಾಲ ಹಾಕ್ತಾಯಿದ್ದೀನಿ ನಾನು. ಕೈಯಲ್ಲಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಕಬಾಬ್ನ ನಾವು ಫ್ರೈ ಮಾಡೋಣ. ಅರ್ಧ ಗಂಟೆ ಫ್ರಿಜ್ನಲ್ಲಿ ಇಟ್ಟಿದ್ದೆ, ಇವಾಗ ತೆಗ್ದಿದ್ದೀನಿ. ಈಗ ಒಂದು ಬಾಣಲಿಲಿ ಕಬಾಬ್ಗೆ ಫ್ರೈ ಮಾಡೋಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ನಾನಿಲ್ಲಿ ಗೋಲ್ಡ್ ವಿನ್ನರ್ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ, ರೀಫಂಡ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಬಾಬ್ ಹಾಕಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಎಣ್ಣೆ ಕಾಯ್ತಾಯಿದೆ, ಕಾಯ್ದಾಗಿದೆ. ಇವಾಗ ಇವಾಗ ಒಂದು ಕಡೆಯಿಂದ ನಿಧಾನಕ್ಕೆ ಸೈಡಿಂದ ಕಬಾಬ್ನ ಒಂದೊಂದನ್ನೇ ಹಾಕ್ಕೊಳ್ಳೋಣ. ಕಬಾಬ್ ಕಾ ಎಣ್ಣೆ ಕಾಯಬೇಕಾದ್ರೆ ಹೈ ಫ್ಲೇಮಲ್ಲಿ ಇಡಿ, ಮತ್ತು ಕಬಾಬ್ ಎಣ್ಣೆಲಿ ಹಾಕಬೇಕಾದ್ರೆ ಫ್ಲೇಮ್ನ ಸ್ಲೋ ಮಾಡ್ಕೊಂಬಿಡಿ. ಈಗ ಕರ್ಬೇವಿನ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೆ. ನೋಡಿ, ಇವಾಗ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಮತ್ತೆ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ಕಬಾಬ್ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವ ಥರ ಬೇಕು ನಿಮಗೆ, ಕ್ರಿಸ್ಪಿಯಾಗಿ ಬೇಕು ಅಂದರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಕು, ಜ್ಯೂಸಿಯಾಗಿ ಬೇಕು ಅಂದರೆ ಸ್ವಲ್ಪ ಮೊದಲೇ ತೆಗೆದುಬಿಡಿ. ನಾನು ಇಲ್ಲಿ ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ದೀನಿ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.